ह्यावर हो ना के आ, ना नाचिकेगु बाहेब अंबेडकर् संविधान ओट ओट हाकोह एल कोटा ओट नोट ना कळली नाचिकेंद्र अग ना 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 नाचिक बरब हां नाे नाचिक बरब बाबासाहेब अंबेडकर् ओटे एल कोटर राजा से रंगी ओट नोट ननती बेनि आता ನಾನು ಇದ್ರ ಬಗ್ಗೆ ಆಮೇಲೆ ಡಿಟೇಲ್ ರಿಪ್ಲೈ ಕೊಡ್ತೀನಿ ಅವನು ಪ್ರೂಫ್ ಮಾಡಿಕೊಡ್ಲಿ ರಾಜಕೀಯ ಬಿಡ್ತೀನಿ ನಾನು ಪ್ರೂಫ್ ಮಾಡಲಿ ಹಾಂ ಅವ್ರು ಪ್ರೂಫ್ ಮಾಡಲಿ ಅವ್ರು ಪಾಕಿಸ್ತಾನ್ಗೆ ಜಿಂದಾಬಾದ್ ಅನ್ನೋರು ಜಜೆ ಹೊಡಿತಾರ ಒಬ್ಬ ವೋಟರ್ ಭತ್ತ ಹೋದ್ರೆ ಅವ್ರಿಗೆ ಆಗ್ತದ ಅವ್ರಿಗೆ ಅವರು ಹತಾಶರಾಗ್ಯಾರ ಏನಾರ ಆರೋಪ ಮಾಡಬ ಮಾಡ್ಲಿಕ್ಕೆ ಹೇಳ್ತಾರೆ ಅದಕ್ಕೆ ನಾವು ಸೂಕ್ತವಾಗಿ ನಾಳೆ ಜವಾಬ್ ಕೊಡ್ತೀನಿ ಡೀಟೇಲ್ ಎಲ್ಲ ಮೋದಿ ಗ್ಯಾರಂಟಿ ನೀಡಿದ ಯಾವ ಬ್ಯಾರ ಗ್ಯಾರಂಟಿ ನಡೆಯಲ್ಲ ನೋಡ್ರಿ ರಾಮನವಮಿ ಎಲ್ಲರು ಬರ್ತಾರೆ ಅವ್ರ ಆರೋಪಿ ಈರೋಪಿ ಅಂತೆಲ್ಲ ಅದನ್ನ ಕೋರ್ಟ್ನಾಗ ಕೇಸ್ ನಡೆದ ಪ್ರೂಫ್ ಆದ್ಮೇಲೆ ಆರೋಪಿ ಅಂತ ಹೇಳ್ತಾರೆ ಸಜಾ ಆದ್ಮೇಲೆ ನಾವು ಅದೆಲ್ಲ ಇಲ್ಲ ರಾಮನವಮಿ ದಿವಸ ಎಲ್ಲರೂ ಬಂದ್ರೆ ಎಲ್ಲರ ಜೊತೆ ನಾವು ಇರ್ತೀವಿ ಈಗ ಅವರು ಅವ್ರ ಫೋಟೋ ತೋರಿಸಿದ್ರು ಯಾರ್ಯಾರ ಹತ್ರ ಅವ್ರ ಫೋಟೋ ಅದ ನಾನು ಡಿಟೇಲ್ ಕೊಡ್ತೀನಿ ನಾವು ಸುಮ್ಮ ಅವ್ರು ಕೆದರಬಾರ್ದು ಸುಮ್ಮ ಹೊಲಸು ರಾಜಕೀಯ ಮಾಡಬಾರ್ದು ನಮ್ಮ ರಾಜಕೀಯ ಜನರಿಗೆ ಹಸುವೆ ಹುಟ್ಟಬಾರ್ದು ಅಂಥೇಳಿ ನಾವು ಇಂಥ ಏನಂತ ನೀಚ ರಾಜಕೀಯ ಮಾಡ್ತಾ ಇಲ್ಲ ಈಗ ನಾನು ಶುರು ಮಾಡಿದ್ರೆ ಅವ್ರದ್ದು ನಮ್ಮದಿಂದು ವ್ಯತ್ಯಾಸ ಆಗ್ತದೆ ನಾವು ತೋರಿಸ್ತೀವಿ ಅವರು ಯಾರ್ಯಾರು ಸಂಘಟಿದ್ರು ಎಲ್ಲ ಗೊತ್ತು ಗುಂಡಗಳು ಮಡ್ರರು ಅವ್ರ ಅವ್ರ ಜೊತೆ ಇದ್ದಿದ್ದು ಫೋಟೋ ನಂಬರ್ ನಾವು ತೋರಿಸೋದ್ ತೋರಿಸ್ತೀವಿ ನಾವು ನಾವು ತೋರಿಸ್ತೀವಿ ತೋರಿಸ್ತೀವ ಸೂಕ್ತ ಟೈಮಿಗೆ ತೋರಿಸ್ತೀವಿ ನಾವು ರಾಜಕೀಯ ಬಗ್ಗೆ ಜನರು ಈಗಾಗಲೇ ಹೇಟೆಡ್ನೆಸ್ ಕ್ರಿಯೇಟ್ ಆಗಲಿ ಆ ಹೇಟ್ರೆಡ್ನೆಸ್ ಕ್ರಿಯೇಟ್ ಆಗಬಾರ್ದು ಅಂತ ಹೇಳಿ ನಮ್ಮದು ಇದು ಅರೆ ಮಿಸ್ಟರ್ ಯಾರು ಸೂರ್ಯ ಮಿಸ್ಟರ್ ಜ ಅಲ್ಲ ಮಿಸ್ಟರ್ ಡಾಲರ್ ಕಾರ್ನಿ ಮಂತ್ರಿ ಮಿಸ್ಟರ್ ಡಕೋಟಾ ಮಂತ್ರಿ ನಾನು ಸೋಲ ಅಲ್ಲ ನಾವು ಎರಡು ಲಕ್ಷೇ ಗೆದ್ದಿತೀವಿ ಇವತ್ತು ನಿಮಗೆ ಗೊತ್ತಾಗ್ತದ ಅವೆಲ್ಲ ತಲೆಗಿಂತ ತೆಗೆದುಬಿಡ್ರಿ ಮೋದಿಜಿಯು ಅವ್ರು ಮಾಡಿದ ಕೆಲಸ ಹತ್ತು ವರ್ಷದಾಗ ಅದು ನಮ್ಮ ಶ್ರೀರಕ್ಷೆ ಭೋಗಸ್ ಅವ್ರಿಗೆ ಭೋಗಸ ಭೋಗಿಸ್ಕಾಡ್ತದ ಅವು ಏನೇನು ನಾ ಚ ಚರ್ಚ್ ಚರ್ಚೆಗೆ ಮಾತಿನಲ್ಲ ಮಾಜಿ ಎಂ ಪಿಗಿ ಈಗೇನು ನಿಂತನ ಕ್ಯಾಂಡಿಡೇಟ್ ಬಹಿರಂಗ ಚರ್ಚೆಗೆ ಬರಲಿ ಎರಡು ತಾಸು ನಾಲ್ಕು ತಾಸು ಒಂದು ಸಾವಿರ ಪಬ್ಲಿಕ್ ಮುಂದೆ ಡಿಸ್ಕಷನ್ ಮಾಡೋಣ ಸುಮ್ಮನೆ ಸುಳ್ಳು ಹೇಳಿ ದಿನ ನೆದ್ಕೊಳ್ಳೆ ಯಾವುದು ದಿನ ಅದೇ ಜಾದವ್ರ ಕೊಡುಗೆ ಸುನ್ನೆ ಒಂದು ಬುಟ್ಟಿ ಮಣ್ಣು ಹಾಕಿಲ್ಲ ಏನು ಹಾಕಿವೆ ನಾವು ತೋರಿಸ್ತೀವಿ ನಿಮಗೆ ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಕೋಟಿ ರೋಡ್ ಆಗಿದ್ದು ರೋಡ್ ಕಾಣಲ್ಲ ಅವರಿಗೆ ಸು ಸುಲೇಪಟ್ಟೆಯಲ್ಲಿ ಎರಡೂವರೆ ಮೂರು ಕೋಟಿದ್ದು ಒಂದು ದೊಡ್ಡ ಪೋಸ್ಟ್ ಆಫೀಸ್ ಆಗಿದೆ ಅವ್ರಿಗೆ ಕಾಣಲ್ಲ ಅದು ರಿಂಗ್ ರೋಡ್ ಆಗಿದ್ದು ಕಾಣಲ್ಲ ಇವತ್ತು ಅವರಿಗೆ ನಮ್ಮ ಮಗ ಟೆಕ್ಸ್ಟೈಲ್ ಪಾರ್ಕ್ ಆಗೋದು ಕಾಣಲ್ಲ ಅದು ಏನು ಸೆಲೆಕ್ಟಿವ್ ಬ್ಲೈಂಡ್ನೆಸ್ ಅಂತ ಇಂಗ್ಲೀಷ್ದಾಗ ಕೆಲವು ವಸ್ತು ಅಷ್ಟೇ ಕಾಣಲ್ಲ ಅಂತ ಪ್ರಸ್ತಿದಾಗರವರು ಅವರು ಉಮೇಶ್ ಜಾಧವ್ರಿಗೆ ಇವತ್ತು ಭಾರತ ದೇಶ ಸ್ವತಂತ್ರ ಆದ್ಮೇಲೆ ಇಲ್ಲಿ ತಾನೆ ಅರವತ್ತು ವರ್ಷ ಕಾಂಗ್ರೆಸ್ ಕಾಂಗ್ರೆಸ್ವರು ಆಳ್ಯಾರ ಎಷ್ಟೋ ಎಂ ಪಿ ಆಗೋಗ್ಯಾರ ಅವ್ರ ಲೆಕ್ಕ ಯಾರು ಕೊಡಲ್ಲ ನಾ ಐದು ವರ್ಷದಾಗೆ ಅಡಿ ಹೆಚ್ಚು ವರ್ಷ ಕೊರೊನಾದಾಗೋಗ್ತು ಅಡಿ ಅಡಿ ಹೆಚ್ಚು ವರ್ಷ ಉಳಿದೋನು ಉಳಿದು ಕೆಲಸ ಮಾಡಿದ್ದಾನೆ ಲೆಕ್ಕ ಕೇಳ್ತಾರೆ ನಾ ಲೆಕ್ಕ ಕೊಡ್ಲಿಕ್ಕೆ ತಯಾರಿದ್ದೀನಿ ನಿಮ್ಮ ಎಪ್ಪತ್ತು ವರ್ಷದ ಲೆಕ್ಕ ಕೊಡ್ರಿ ನಮಗೆ ಸುಮ್ಮನೆ ಏನಾರ ಬಾಯ್ಗೆ ಬಂದಿದ್ದು ಒಂದು ಮಾತಾಡೋದು ವೇದಿಕೆ ಮೇಲೆ ಸಜ್ಜ ಮಾಡಿ ನೀವು ಬರ್ರಿ ಈ ಅಭ್ಯರ್ಥಿ ಮತ್ತು ಹೋದ್ ಸೋತು ಅಭ್ಯರ್ಥಿ ಕರ್ಕೊಂಡು ಬರ್ರಿ ನಾವು ಮಾತಾಡ್ತೀವಿ ಮತ್ತು ಯಾರಿಗಾರು ಸ್ಪೀಕರ್ ತರೋದಲ್ಲ ಒನ್ ಟು ಒನ್ ಮಾತಾಡೋಣ ನಾವೇನು ಮಾಡಿ ಅವ್ರು ಮಾಡಿ ತೋರಿಸ್ತೀವಿ ನಾವು ಮಾಜಿ ಮಾಲೀಕ ಗೊತ್ತಿದ ಬಿಜೆಪಿ ಬಿಡ್ತಾ ಇಲ್ಲ ಅವ್ರು ಕಾದ್ರೆ ನಾವು ಹೋಗೋದಿ ಬಿಟ್ಟು ಅದಕ್ಕೆ ಅದಕ್ಕೆ ಏನ್ ಆಮೇಲೆ ಬಂದ್ರಲ್ಲ ನಾವು ಹೋದ ಕೆಲಸ ಹೋದೆ ಬೆಂಗಳೂರಿನಿಂದ ಮಂಗಳೂರ್ವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ